ಸುಣ್ಣ, ಈಗ ಸುಣ್ಣ ಅಗ್ರಿಕಲ್ಚರಲ್ಲೂ ಯೂಸ್ ಆಗುತ್ತೆ, ಕನ್ಸ್ಟ್ರಕ್ಷನಲ್ಲೂ ಯೂಸ್ ಆಗುತ್ತೆ. ಸೊ ನಮ್ಮ ಸುಣ್ಣದ್ದು ಏನು ಕನ್ಸ್ಟ್ರಕ್ಷನ್ಗೆ ನಾವು ಯೂಸ್ ಮಾಡ್ತೇವೆ ಅದು ಇಲ್ಲಿ ನೋಡ್ಬೋದು ನೀವು. ಮತ್ತು marigold, lemon grass, citronella, mango, ಅಡಿಕೆ, ಕಬ್ಬು. ಇಲ್ಲಿ ಕಬ್ಬು ಮಾತ್ರ ಬೇರೆ ಫಾರ್ಮೇಷನಲ್ಲಿ ಮಾಡಿದ್ದೇವೆ, ರೋ ಅಲ್ಲ, ಸರ್ಕಲ್ಸ್. ಸೊ ಐಡಿಯಾ ಏನಂದರೆ ಪ್ರತಿಯೊಂದು ಇಂಚನ್ನು ಕೈ ಹಾಕದಲ್ಲಿ ಏನಾದರೂ ಒಂದು ನಮಗೆ ಬೇಕಾದ ವಸ್ತು ಸಿಗಬೇಕು. ಸುಣ್ಣದ್ದು ಬ್ಯೂಟಿ ಏನಂದರೆ it is breathing, pack ಮಾಡಲ್ಲ, it's always exchanging temperatures and even I think elements. ಪ್ರಕೃತಿ ಒಟ್ಟಿಗೆ ಇದ್ದು ಕನ್ಸ್ಟ್ರಕ್ಷನ್ ಹೇಗೆ ಮಾಡೋದು, ಪೂರ್ವಜರೆಲ್ಲ ಮಾಡಿದರು. ಕಲ್ಲು, ಮಣ್ಣು, ಹೊಯ್ಗೆ, ಮರ, ಇದರಲ್ಲಿ ಯೂಸ್ ಮಾಡಿ ನಮ್ಮ ಏನು ಸ್ಟ್ರಕ್ಚರ್ ಬಿಲ್ಡ್ ಮಾಡ್ತೇವೆ. ಸೊ ಅದರಲ್ಲಿ ಒಂದು ಮೇನ್ ಕಾಂಪೋನೆಂಟ್ ನೈಸರ್ಗಿಕವಾಗಿ ಸಿಗುವುದಂದರೆ ಸುಣ್ಣ. ಈಗ ಸುಣ್ಣ ಅಗ್ರಿಕಲ್ಚರಲ್ಲೂ ಯೂಸ್ ಆಗುತ್ತೆ, ಕನ್ಸ್ಟ್ರಕ್ಷನಲ್ಲೂ ಯೂಸ್ ಆಗುತ್ತೆ. ಸೊ ಇಲ್ಲಿ ಕೆಲವೊಂದು ಕನ್ಸ್ಟ್ರಕ್ಷನ್ ಆಗುವ ಕಾರಣ ನಾವು ಸುಣ್ಣ ಉಪಯೋಗಿಸಿ ಪ್ರಯತ್ನ ಮಾಡ್ತಾ ಇದ್ದೇವೆ. ಸೊ ಸುಣ್ಣ ಬಂದಾಗ ಫಸ್ಟ್ ಈ ಥರ ಸ್ಲೇಕಿಂಗ್ ಮಾಡಬೇಕು, ನೀರಿಗೆ ಹಾಕಬೇಕು. ಸೊ ನೀರಿಗೆ ಹಾಕ್ಬಿಟ್ಟು ಒಂದು 2 ತಿಂಗಳಿಂದ ಒಂದು 6-12 ವರ್ಷನೂ ಹೋದರೂ ತೊಂದರೆ ಇಲ್ಲ. ಯಾವಾಗ ಬೇಕಾದರೂ ಅದನ್ನು ಯೂಸ್ ಮಾಡಿ ಮರಳೊಟ್ಟಿಗೆ ಮಿಶ್ರಣ ಮಾಡಿ ನಿಮ್ಮ ಗಾರೆ ಕೆಲಸ ಮಾಡ್ಬೋದು. ಮತ್ತು ಇದು ನಮ್ಮ ದೇಶದಲ್ಲಿ ಅತ್ಯಂತ ಪ್ರಾಚೀನ ಕನ್ಸ್ಟ್ರಕ್ಷನ್. ಇವತ್ತಿಗೂ 400-500 ವರ್ಷದ ಕನ್ಸ್ಟ್ರಕ್ಷನ್ ಇನ್ನೂ ಇಂಟ್ಯಾಕ್ಟ್ ಆಗಿರುತ್ತೆ ಸುಣ್ಣದಲ್ಲಿ ಮಾಡಿದರೆ. ಮಾತ್ರ ಕೆಲಸ ಜಾಸ್ತಿ ಅಷ್ಟೇ. ಸೊ ನಮ್ಮ ಪಾರ್ಟ್ನರ್ಸ್ ಎಲ್ಲ ಆರ್ಕಿಟೆಕ್ಟ್ಸು, ಅವರು ಇದು ಸ್ವಲ್ಪ ಅವರಿಗೆ ಜಾಸ್ತಿ ಗೊತ್ತು. ಸೊ ನಾವಿದು ನಮ್ಮ ಹತ್ತಿರದ ಸಮುದ್ರದ ಚಿಪ್ಪು ಸುಣ್ಣ ಇದು. ಸೊ ಇಲ್ಲಿ ಎರಡು ಥರದ್ದು ಸುಣ್ಣ ಇದೆ, ಒಂದು ಚಿಪ್ಪು ಸುಣ್ಣ ಮತ್ತೊಂದು ಮೈನಿಂಗ್ ಸುಣ್ಣ, ಅದು ರಾಜಸ್ಥಾನ್ ಕಡೆಯಿಂದ ಬರುತ್ತೆ. ಇದು ನಮ್ಮ ಲೋಕಲ್ ಚಿಪ್ಪು ಸುಣ್ಣ.
ಎಷ್ಟು ಟೈಮ್ ಆಗಿದೆ ಇದು ಈ ರೀತಿ ಹಾಕಿ?
ಇದು ಹೋದ ವರ್ಷ ಸ್ಲೇಕಿಂಗ್ ಸ್ಟಾರ್ಟ್ ಮಾಡಿದ್ದೇವೆ. ಇದೊಂದು ಲಾಸ್ಟ್ ಮಂತ್ ಹಾಕಿದ್ದು ಇನ್ನೊಂದು ಬ್ಯಾಚ್. ಸೊ ನೀರು ಯಾವಾಗಲೂ ಕಟ್ಟಿಡಬೇಕು, ನಿಮಗೆ ಬೇಕಾದಾಗ ತೆಗೆದು ಯೂಸ್ ಮಾಡಿದರೆ ಆಯಿತು ಗಾರೆ ಕೆಲಸ.
ಅದು ರೆಡಿ ಆಗಿದೆ ಅಂತ ಹೇಗೆ ಗೊತ್ತಾಗುತ್ತೆ?
ಇದೆ ಅಂದರೆ ಈಗ ಇದು ಹಾಕಿದ ನೀರಿಗೆ ಹಾಕಿದ ಕೂಡಲೇ ರಿಯಾಕ್ಷನ್ ಆಗುತ್ತೆ, ಹೀಟ್ ಬಂದುಬಿಡುತ್ತೆ. ಇಲ್ಲಿ ಅಡಿಕೆಗೆಲ್ಲ ಆ್ಯಂಟಿ ಫಂಗಲ್ ಸ್ಪ್ರೇ ಮಾಡುವಾಗ ನೀರಿಗೆ ಹಾಕ್ತಾರೆ, ಆಗ ಕುದಿ ಬರುತ್ತೆ.
ಈ ಬೋರ್ಡು.
ಹಾಂ, ಬೋರ್ಡು ಸೇಮ್ ಅದೇ. ಸೊ ಅದು ಕೆಮಿಕಲ್ ರಿಯಾಕ್ಷನ್ ಆಗಿ ಅದು ಒಮ್ಮೆ ಸ್ಲೇಕ್ ಆದಮೇಲೆ ಮತ್ತೆ ಸೆಟ್ಲ್ ಆಗಿಬಿಡುತ್ತೆ. ಮಾತ್ರ ನೀರು ಯಾವತ್ತೂ ಇರಬೇಕು, ನೀರು ಆರಿ ಹೋದರೆ ವಾಪಸ್ ರಿಯಾಕ್ಟ್ ಆಗಿ ಅದು ಒರಿಜಿನಲ್ ಫಾರ್ಮ್ಗೆ ಹೋಗುತ್ತೆ.
ಒರಿಜಿನಲ್ ಫಾರ್ಮ್.
ಸೊ ನಮ್ಮ ಸುಣ್ಣದ್ದು ಏನು ಕನ್ಸ್ಟ್ರಕ್ಷನ್ಗೆ ನಾವು ಯೂಸ್ ಮಾಡ್ತೇವೆ ಅದು ಇಲ್ಲಿ ನೋಡ್ಬೋದು ನೀವು. ಇದೆಲ್ಲ ಇಲ್ಲಿಂದಲೇ ಲ್ಯಾಟ್ರೈಟ್ ಇದು ಮುರ ಸಿಕ್ತು, ಇಲ್ಲಿಂದಲೇ ಹಾರ್ವೆಸ್ಟ್ ಮಾಡಿ ಇಲ್ಲೇ ಯೂಸ್ ಮಾಡಿದ್ದೇವೆ. ಆದಷ್ಟು ಲೋಕಲ್ ಐಟಮ್ಸ್.
ಇದು ಸುಣ್ಣ ಮತ್ತು ಮರಳು ಮಿಕ್ಸ್ ಮಾಡಿ ಹಾಕುವಂಥದ್ದು, Plastering first coat.
plastering. Okay, ಈಗ ನೀವು ಅಲ್ಲಿ ಸುಣ್ಣ ಅಂತ ತೋರಿಸಿದ್ರಲ್ಲ, ಅಲ್ಲಿ ನೀವು ಹೇಗೆ ಬಿಲ್ಡಪ್ ಮಾಡೋದು ಅಂತ ಹೇಳ್ಬಿಟ್ಟು ಅದೇ ಇದು.
ಅದೇ ಕರೆಕ್ಟ್.
ಓಕೆ, ಇದೆಲ್ಲ ಸುಣ್ಣದಲ್ಲಿ ಮಾಡಿದಂಥದ್ದಾ? ಇಲ್ಲಿ ಸ್ವಲ್ಪ ಸಿಮೆಂಟ್ ಇದೆ ಅನ್ಸುತ್ತೆ.
ಇಲ್ಲ, ಇದು ಈ structure cement and brick, ಇದು ಸುಣ್ಣ ಮತ್ತು ಬ್ರಿಕ್ ಯೂಸ್ ಮಾಡಿದ್ದು.
okay.
ಸೊ ಈ ಕಲರ್ನೂ ಅಷ್ಟೇ ಬ್ರಿಕ್ ಪೌಡ್ರ್ ಅಂತ ಸಿಗುತ್ತೆ, ಅಂದರೆ ಇಟ್ಟಿಗೆ ಅಥವಾ ಹಂಚನ್ನು ಪುಡಿ ಮಾಡಿ ಮಾಡುವಂಥ ಸುರ್ಕಿ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಸುಣ್ಣ ಅದು ಮತ್ತು ಗುಳ್ಮಾವು ಮರದ್ದೊಂದು ಇದು ಬರುತ್ತೆ ಗಮ್, ಲೋಕಲಿ ಹಳೆ ಜನರು ಅದೇ ಯೂಸ್ ಮಾಡ್ತಾ ಇದ್ದದ್ದು.
ಹ್ಮ್ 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 ಇದ್ರ ಜೊತೆ ಮರಳು ಯೂಸ್ ಮಾಡಿಬಿಟ್ಟು.
ಮತ್ತು ಸ್ವಲ್ಪ ಮರಳು, ಮತ್ತು ನಮ್ಮದು ಇದಿದೆ ಎಂಥ ಜಾಗ್ರಿ, ಅದೊಂದು ಸ್ವಲ್ಪ ಯೂಸ್ ಮಾಡ್ತೇವೆ, ಬೆಲ್ಲ.
ಹ್ಮ್ ಹ್ಮ್
ಸೊ ಇದು ಫಸ್ಟ್ ಕೋಟ್. ಸುಣ್ಣದ್ದು ಬ್ಯೂಟಿ ಏನಂದರೆ it is breathing, pack ಮಾಡಲ್ಲ, it's always exchanging temperatures and even I think elements.
hmm hmm temperature. Hmm hmm
ಮತ್ತು you can also make it gloss finish. ಇದ್ರ ಮೇಲೆ ಸಬ್ಸಿಕ್ವೆಂಟ್ ಸೆಕೆಂಡ್ ಮೂರನೇ ಕೋಟ್ ಮಾಡಿ ವಾಟರ್ ಪ್ರೂಫ್ನು ಮಾಡಲಿಕ್ಕೆ ಆಗುತ್ತೆ.
ಇದ್ರ ಮೇಲೆ ಮತ್ತೆ ಇನ್ನೊಂದು ಯಾವ್ದು ಕೋಟ್ ಬರುತ್ತೆ?
ಅದೇ ಅದರಲ್ಲೇ ಯೂಸ್ ಮಾಡಿ, ಸುಣ್ಣದಲ್ಲೇ ಸ್ಯಾಂಡ್ ಸ್ವಲ್ಪ ಕಮ್ಮಿ ಮಾಡ್ಬೋದು.
ಸುಣ್ಣದಲ್ಲೇ. ಹ್ಮ್ ಹ್ಮ್
ಸೊ ಬೇರೆ ಬೇರೆ ವೇರಿಯೇಷನ್ ಇದೆ. ಮತ್ತು ಸ್ಟೋನ್ ಪೌಡರ್ ಇದೆ, ಮಾರ್ಬಲ್ ಪೌಡರ್, ಹಾಂ ಲಪ್ಪ, ಆ ಥರನೂ ಯೂಸ್ ಮಾಡ್ಬೋದು.
ಜಸ್ಟ್ ಲೈಕ್ ಲಪ್ಪ.
ಸೊ ಒಳಗೆ ಸ್ವಲ್ಪ ಸೆಕೆಂಡ್ ಆ್ಯಂಡ್ ಥರ್ಡ್ ಕೋಟ್ ಮಾಡಿದ್ದೇವೆ.
ಹ್ಮ್ ಚಪ್ಪಲ್ ಹಾಕೊಂಡು ಬರ್ಬೋದಾ?
Okay, it's still under construction. So ಈ ಥರ ಫಿನಿಶ್ ಬರುತ್ತೆ.
That's the final one.
That's the final one, but you can make it, ಇದನ್ನು ಸ್ವಲ್ಪ ಗ್ಲಾಸಿ ಬೇಕಾದರೆ ಗ್ಲಾಸಿನೂ ಮಾಡ್ಬೋದು, Water ಪ್ರೂಫ್ನು ಮಾಡ್ಬೋದು.
Okay.
ಈ ಥರ ಸ್ವಲ್ಪ ಡೆಲಿಕೇಟ್ ಇದು ಮತ್ತು ಟೈಮ್ ಕನ್ಸ್ಯೂಮಿಂಗ್, ಬಟ್ ಫೀಲ್ಸ್ ಖುಷಿ ಆಗುತ್ತೆ ಇದಕ್ಕೆ ಇದರೊಳಗೆ.
ಹ್ಮ್
ಮತ್ತು
ಒಂದು ಹಳೆಯ ಕಾಲದ ಪುರಾತನ ಮನೆಯಲ್ಲಿ ಇದ್ದಂಗೆ ಅನ್ಸುತ್ತೆ.
ಹೌದು ಹೌದು, ಮತ್ತು ಇದ್ರ ಮೇಲೆ ಎಷ್ಟು ಬೇಕಾದರೂ ಕೋಟಿಂಗ್ ಟಚ್ ಅಪ್ ಮಾಡ್ತಾನೂ ಇರ್ಬೋದು, ನಿಮಗೆ ಏನೂ ಆಗಲ್ಲ. ಟೈಮ್ ಹೋದಾಗೆ ಇದು ಸ್ಟ್ರೆಂಗ್ತ್ ಜಾಸ್ತಿ ಗೇನ್ ಆಗ್ತಾ ಬರುತ್ತೆ.
ಇದು ನಿಮ್ಮ ಲಿವಿಂಗ್ ಸ್ಪೇಸ್.
ಹೌದು.
ಸೊ ಇಲ್ಲಿ ಒಂದು ಹಳೇ ಬಿದ್ದೋದ ಮನೆ ಇತ್ತು. ಇದೊಂದು 30-40 ವರ್ಷ ಆಳ್ಬಿಟ್ಟ ಜಮೀನಲ್ಲ. ಸೊ ಅದನ್ನೆಲ್ಲ ಕ್ಲಿಯರ್ ಮಾಡಿಬಿಟ್ಟು ಇಲ್ಲೊಂದು ನಮ್ಮ ಭತ್ತದ ಸ್ಟೋರೇಜ್, ಗ್ರ್ಯಾನರಿ ಅಂತ ಹೇಳ್ತೇವೆ. ಮತ್ತು ಏನೇ ಹಾರ್ವೆಸ್ಟ್ ಆದರೆ ಇಲ್ಲಿ ತಂದಿಡುವಂಥ ಒಂದು ಕಾರ್ಯಕ್ಕೋಸ್ಕರ ಇಲ್ಲಿ ಕನ್ಸ್ಟ್ರಕ್ಟ್ ಮಾಡ್ತೇವೆ ಇದೆ. ಅದರಲ್ಲೂ ಶೃಂಗೇರಿ ಹೊಳೆ ಮತ್ತು ಕಟ್ಟಿಗೆ ಹೊಳೆ, ಒಂದು ಕಿಚನ್ ಮತ್ತು ಯುಟಿಲಿಟಿ ಸ್ಪೇಸ್ ಮತ್ತು ಡೈನಿಂಗ್, ಮೆಡಿಟೇಷನ್. ಸೊ ಈ ಥರ ಒಂದು ಲೆಕ್ಕಾಚಾರದಲ್ಲಿ ರೆಡಿ ಮಾಡ್ತಾ ಇದ್ದೇವೆ. ಇಲ್ಲಿ ಫುಲ್ಲು ಬೇಲಿ ಹಾಕಿದ್ದೇವೆ. ಸೊ ದನಗಳು ಮೇಯಬೇಕು, ನಮ್ಮದೇನು ತರಕಾರಿ ಮಾಡುವಂಥದ್ದು ಇದರೊಳಗೆ ಮಾಡ್ತೇವೆ. ತರಕಾರಿ, medicinal plants, ornamental plants, fish pond. ಈಗ ನಮ್ಮದೊಂದು ಚಿಕ್ಕ ನರ್ಸರಿಗೆ ನಿಮ್ಮನ್ನು ಕರ್ಕೊಂಡು ಹೋಗ್ತೇನೆ. ಇದು ನಮ್ಮ ಕಂಪೋಸ್ಟ್ ಪಿಟ್ಟು. ಮತ್ತು ಇಲ್ಲೆಲ್ಲ ನೋಡಿದರೂ ವೈವಿಧ್ಯತೆ ಎಲ್ಲ ಕಡೆ ಕಾಣುತ್ತೆ. Marigold, lemon grass, citronella, mango, ಅಡಿಕೆ, ಕಬ್ಬು. ಇಲ್ಲಿ ಕಬ್ಬು ಮಾತ್ರ ಬೇರೆ ಫಾರ್ಮೇಷನಲ್ಲಿ ಮಾಡಿದ್ದೇವೆ, ರೋ ಅಲ್ಲ, ಸರ್ಕಲ್ಸ್. ಕೆಲವು ದೊಡ್ಡ ಸರ್ಕಲ್ ಇದೆ, ಕೆಲವು ಚಿಕ್ಕ ಸರ್ಕಲ್ ಇದೆ. ಇದೊಂದು ಚಿಕ್ಕ ಕಾಡು ತಳಿ ನಮ್ಮದು ಪ್ಲಾಂಟ್ ಮಲ್ಟಿಪ್ಲಿಕೇಶನ್ ನರ್ಸರಿ. ಇಲ್ಲಿ ದಾಲ್ಚಿನ್ನಿ ಇದೆ, ಮತ್ತು ಹುಳಿ ಇದೆ, ದಿರ್ಗನ್ ಹುಳಿ, ಮುರುಗನ್ ಹುಳಿ, ಟ್ಯಾಮರಿಂಡ್ ಇದೆ, ರೋಸ್ ಇದೆ, ರೇಷ್ಮೆ ಇದೆ.
ಇದೆಲ್ಲ ನಿಮ್ಮ ಪ್ಲಾಂಟಿಗೆ ಬೇಕಾದಂಗೆ ನೀವು?
ಹಾಂ, ನಮಗೆ ಬೀಜ ಸಿಕ್ಕಿದಾಗೆ ನಮ್ಮ ಇದರಲ್ಲಿ ಏನು ಮಲ್ಟಿಪ್ಲೈ ಮಾಡಲಿಕ್ಕಾಗುತ್ತೆ. ಇದೆಲ್ಲ ಕಾಡಿಂದ ತಗೊಂಡು ಬಂದ ಬೀಜ. ಮತ್ತು ಇದೆಲ್ಲ ಹಿಪ್ಪಳಿ, long long pepper. So idea ಏನಂದರೆ, ಪ್ರತಿಯೊಂದು ಇಂಚುನು ಕೈ ಹಾಕದಲ್ಲಿ ಏನಾದರೂ ಒಂದು ನಮಗೆ ಬೇಕಾದ ವಸ್ತು ಸಿಗಬೇಕು. ಅದು ಮೆಡಿಸಿನಲ್ ಆಗ್ಬೋದು, ಆಹಾರ ಪದಾರ್ಥ ಆಗ್ಬೋದು, ಅಥವಾ ಸುಮ್ಮನೆ ನಮಗೆ ಅಳವಡಿಸುವಂಥ ಟಿಂಬರ್ ಆಗಲಿ, ಅಥವಾ ಈಗ ಲೆಮನ್ ಗ್ರಾಸ್ ಅಂತ ಹೇಳಿದರೆ ನಮಗೆ ಮಸ್ಕಿಟೋ ರಿಪೆಲೆಂಟ್ ಧೂಪ್ ಇದೆಲ್ಲ ಮಾಡ್ಬೋದು. ಇದು ಮೇರಿಗೋಲ್ಡ್ ಅತ್ಯುತ್ತಮ. ಇದರಲ್ಲಿ ಎಸೆನ್ಷಿಯಲ್ ಆಯಿಲು ತೆಗಿಬೋದು, ನಾವು ಧೂಪನ್ನು ಮಾಡ್ಬೋದು. ಸೊ ನಮ್ಮ ಹಾಗೂ ನಮ್ಮ ಕೃಷಿ ಚಟುವಟಿಕೆಯ ಸಣ್ಣ ಪರಿಚಯ ಈಗಾಗಲೇ ನಿಮ್ಗೆ ಆಗಿದೆ. ಏನಕ್ಕೂ ನಮ್ಮೊಟ್ಟಿಗೆ ಸಂಪರ್ಕ ಎಸ್ಟಾಬ್ಲಿಷ್ ಮಾಡಬೇಕಂದ್ರೆ ನಮ್ಮ ನಂಬರ್ ಮತ್ತು ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಸ್ಥಳ STHALAA ಡಿಸ್ಕ್ರಿಪ್ಷನಲ್ಲಿರುತ್ತೆ. ದಯವಿಟ್ಟು ಇಂಟರ್ನೆಟ್ಟಲ್ಲಿ ನಮಗೆ ಕಾಂಟ್ಯಾಕ್ಟ್ ಮಾಡಿ ಮತ್ತು ಪ್ರಯರ್ ಅಪಾಯಿಂಟ್ಮೆಂಟಿಂದ we will be able to accommodate. Thanks.